ಸಾಲ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರು. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಇವತ್ತು ನಾವು ಮಾಡಿರ್ತಕ್ಕಂಥ ಸಾಲ ಎಷ್ಟು ಅಂದ್ರೆ ಎಂಟು ಲಕ್ಷ ಕೋಟಿ ಇವತ್ತು ನಮ್ಮ ಮೇಲೆ ಸಾಲ ಇದೆ. ಎಂಟು ಲಕ್ಷ ಕೋಟಿ ಇವತ್ತು ನಮ್ಮ ಮೇಲೆ ಸಾಲ ಇದೆ. ನಾವು ಏಷ್ಯನ್ ಬ್ಯಾಂಕ್ಸ್ಗೆ ಇವತ್ತು ನಾವು ಬಡ್ಡಿ ಕಟ್ತಾ ಇರ್ತಕ್ಕಂಥದ್ದು ಎಷ್ಟು? ನಾವು ಇವತ್ತು ಬಡ್ಡಿ ಕಟ್ತಾ ಇರ್ತಕ್ಕಂಥದ್ದು ಬ್ಯಾಂಕ್ಗಳಿಗೆ ಕರ್ನಾಟಕ ರಾಜ್ಯದ ನಮ್ಮ ಖಜಾನೆಯಿಂದ ಒಂದು ಲಕ್ಷ ಕೋಟಿ ಇವತ್ತು ನಾವು ಬಡ್ಡಿ ಕಟ್ತಾ ಇದ್ದೀವಿ. ಆದ್ರೆ ನೀವು ಮಾಡ್ಕೊಂಡಿರೋ ತೀಟಗಳಿಗೆ ಇವತ್ತು ಲಕ್ಷಾಂತರ ರೂಪಾಯಿ ಕೋಟಿಗಳು ಇವತ್ತು ಸಾಲ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಕುಮಾರಣ್ಣವರು ಕೂಡ ಸಾಲ ಮಾಡಿದ್ದಾರೆ. ನಾನು ಇವತ್ತು ತೊಂಬತ್ತು ಒಂಬತ್ತರಿಂದ ತೊಂಬತ್ತು ಒಂಬತ್ತರಿಂದ ಯಾರ್ಯಾರು ಸರ್ಕಾರಗಳನ್ನ ಆಳಿದ್ರು, ಯಾರ್ಯಾರು ಎಷ್ಟೆಷ್ಟು ಸಾಲ ಮಾಡಿದ್ರು, ದಯಮಾಡಿ ಇವೆಲ್ಲ ನೀವು ತಿಳ್ಕೊಳ್ಬೇಕು. ನಾನು ನಿಮ್ಮ ಮುಂದೆ ಇಡ್ತೇನೆ, ಅಂಕಿಅಂಶಗಳನ್ನ ಇಡ್ತೇನೆ. ಇವತ್ತು ಸಾವಿರದ ಒಂಬೈನೂರ ತೊಂಬತ್ತು ಒಂಬತ್ತರಲ್ಲಿ ಕೋಲಾರ್ನಲ್ಲಿ ಪಾಂಚಜನ್ಯ ಯಾತ್ರೆ ಅಂತ ಪ್ರಾರಂಭ ಮಾಡಿದ್ರು ಎಸ್ ಎಂ ಕೃಷ್ಣ ಅವರು. ಅವರು ಜನ ಪಾಪ ಮರಳಾಗಿ ಏನೋ ಕಡಿದು ಕಟ್ಟೆ ಹಾಕ್ತಾರೆ ಅಂತ ಹೇಳಿ ಅವ್ರಿಗೆ ಓಟ್ ಕೊಟ್ರು. ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಅವ್ರು ಮಾಡಿರ್ತಕ್ಕಂಥ ಸಾಲ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಕೋಟಿ ಸಾಲ ಮಾಡಿದ್ರು. ಆದ್ರೆ ಯಾವುದೇ ರೈತರಿಗೆ ಉಪಯೋಗ ಆಗುವಂತ ಕೆಲಸ ಮಾಡಲಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ನಡೀತು. ಆವತ್ತು ಯಾರಿಗೂ ಕೂಡ ಬಹುಮತ ಬಂದಿರಲಿಲ್ಲ. ಆವತ್ತು ಕಾಂಗ್ರೆಸ್ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ಅಧಿಕಾರಕ್ಕೆ ಬಂತು. ಧರ್ಮ್ ಸಿಂಗ್ ಅವರು, ದೇವೇಗೌಡರು ಕೂಡ ಧರ್ಮ್ ಸಿಂಗ್ ಅವರಾದ್ರೆ ಮುಖ್ಯಮಂತ್ರಿ ಆಗ್ಲಿ, ಒಳ್ಳೆಯವರು ಮಾಡ್ತಾರೆ ಅಂತ ಹೇಳಿ. ಆದ್ರೆ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಾಗಿ ಇಪ್ಪತ್ತು ತಿಂಗಳು ಆಡಳಿತ ಮಾಡಿದ್ರು. ಅವ್ರು ಮಾಡಿರ್ತಕ್ಕಂಥ ಸಾಲ ಹತ್ತು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ ಸಾಲ ಮಾಡಿದ್ರು. ಯಾವುದೇ ರೈತರ ಸಾಲ ಮನ್ನಾ ಮಾಡಿಲ್ಲ. ಆದ್ರೆ ಕಾರಣಾಂತರಗಳಿಂದ ಎರಡು ಸಾವಿರದ ಆರರಲ್ಲಿ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದ್ರು. ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಾಗ ಕುಮಾರಣ್ಣ ಅವರು ಕೂಡ ಬಿಜೆಪಿ ಜೊತೆ ಮಾಡಿದ್ರು. ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದ್ರು, ಕುಮಾರಣ್ಣ ಅವರು ಕೂಡ ಸಾಲ ಮಾಡಿದ್ರು. ಯಾಕೆ ನಾನು ಇದೆಲ್ಲ ಹೇಳ್ತಾ ಇದ್ದೀನಿ ಒತ್ತಿ ಒತ್ತಿ ಅಂತ ಹೇಳಿದ್ರೆ, ತೊಂಬತ್ತೊಂಬತ್ತರಿಂದ ಇವತ್ತುವರೆಗೂ ಯಾರ್ಯಾರು ಎಷ್ಟೆಷ್ಟು ಸಾಲ ಮಾಡಿದ್ದಾರೆ, ಸಾಲದಲ್ಲಿ ಏನೇನು ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವು ಇವತ್ತು ಯೋಚನೆ ಮಾಡಬೇಕು. ಎರಡು ಸಾವಿರದ ಆರರಲ್ಲಿ ಕುಮಾರಣ್ಣ ಅವರು ಸಾಲ ಮಾಡಿದ್ರು. ಎಷ್ಟು ಮಾಡಿದ್ರು? ಮೂರು ಸಾವಿರದ ಐನೂರು ಕೋಟಿ ಸಾಲ ಮಾಡಿದ್ರು. ಮೂರ್ ಸಾವಿರದ ಐನೂರು ಕೋಟಿಯಲ್ಲಿ ಎರಡು ಸಾವಿರದ ಐನೂರು ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರು. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಕುಮಾರಣ್ಣವರು ರೈತರ ಸಾಲ ಮನ್ನಾ ಮಾಡಿ ರೈತರಿಗೆ ಈ ರೀತಿ ಒಂದು ನೆರವು ಬರಬಹುದು ಅಂತ ತೋರಿಸ್ಕೊಟ್ಟಿದ್ದು ಕುಮಾರಣ್ಣವರು. ಕಾರಣಾಂತರಗಳಿಂದ ನಮ್ಮ ಅಧಿಕಾರ ಹೋಯ್ತು ಇಪ್ಪತ್ತು ತಿಂಗಳಾದ್ಮೇಲೆ. ಎರಡ್ ಸಾವಿರದ ಎಂಟರಲ್ಲಿ ಎರಡು ಯಡಿಯೂರಪ್ಪನವರು ಬಂದ್ರು. ನನಗೆ ಅಧಿಕಾರ ಕೊಟ್ಟಿಲ್ಲ ಅಂತ ಹೇಳಿ ಊರೆಲ್ಲ ಹೇಳ್ಕೊಂಡು ಬಂದ್ರು, ಏನೋ ಅನ್ಯಾಯ ಆಗಿದೆ ಅಂತ ಹೇಳಿ ಕೊಟ್ರು. ಆದ್ರೆ ಮೂರು ವರ್ಷ ಮೂರು ತಿಂಗಳ ಕಾಲ ಅವರು ಆಡಳಿತವನ್ನ ಮಾಡಿದ್ರು. ಇಪ್ಪತ್ತೈದು ಸಾವಿರದ ಆರ್ನೂರು ಕೋಟಿ ಸಾಲ ಮಾಡಿದ್ರು. ಇಪ್ಪತ್ತೈದು ಸಾವಿರದ ಆರ್ನೂರು ಕೋಟಿ ಸಾಲ ಮಾಡಿದ್ರು. ಆದ್ರೆ ಯಾವುದೇ ರೈತರ ಸಾಲ ಮನ್ನಾ ಇಲ್ಲ. ಆನಂತರ ಧರ್ಮ್ ಸಿಂಗ್ ಅವರು ಬಂದ್ರು, ಅಲ್ಲ ಇವರು ಸದಾನಂದ ಗೌಡರು ಬಂದ್ರು. ಸದಾನಂದ ಗೌಡರು ಹನ್ನೊಂದು ಸಾವಿರ ಕೋಟಿ ಸಾಲ ಸಾಲ ಮಾಡಿದ್ರು. ಸದಾನಂದ ಗೌಡರು ಹನ್ನೊಂದು ಸಾವಿರ ಕೋಟಿ ಸಾಲ ಮಾಡಿದ್ರು, ಯಾವುದೇ ರೈತರ ಸಾಲ ಮನ್ನಾ ಇಲ್ಲ. ಅದಾದ ನಂತರ ಜಗದೀಶ್ ಶೆಟ್ಟರ್ ಬಂದ್ರು, ಹದಿಮೂರು ಸಾವಿರದ ಆರ್ನೂರು ಕೋಟಿ ಸಾಲ ಮಾಡಿದ್ರು. ಹದಿಮೂರು ಸಾವಿರದ ಆರ್ನೂರು ಕೋಟಿ ಸಾಲ ಮಾಡಿದ್ರು, ಯಾವುದೇ ರೈತರ ಸಾಲ ಮನ್ನಾ ಇಲ್ಲ. ಹದಿಮೂರರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂತು. ಹದಿಮೂರರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಬಂದ್ರು. ಸಿದ್ದರಾಮಯ್ಯನವರು ಆವತ್ತು ಮಾಡಿರ್ತಕ್ಕಂಥ ಐದು ವರ್ಷಗಳಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಸಾಲ ಮಾಡಿದ್ರು. ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಸಾಲ ಮಾಡಿದ್ರು. ಬಹುಶಃ ಇವತ್ತು ಎಂಟು ಲಕ್ಷ ಕೋಟಿ ಆಗೋದಕ್ಕೆ ಕಾಂಗ್ರೆಸ್ ಸರ್ಕಾರ ಅರ್ಧ ಕಾರಣ. ನಾಲ್ಕು ಲಕ್ಷ ಕೋಟಿ ಅವರೇ ಮಾಡಿರ್ತಕ್ಕಂಥದ್ದು. ಆದ್ರೆ ಇವತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಮಾಡಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂತು. ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಎಣಿಕೆ ನಡೀತಾನೆ ಇತ್ತು. ಡೆಲ್ಲಿಯಿಂದ ಬಂದ್ರು, ದೇವೇಗೌಡರ ಮನೆಯಲ್ಲಿ ಕುಂತ್ಕೊಂಡ್ರು, ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿಬಿಟ್ರು. ಕುಮಾರಸ್ವಾಮಿನೇ ಮುಖ್ಯಮಂತ್ರಿ, ನಾವೆಲ್ಲಿ ಬಿಜೆಪಿ ಜೊತೆ ಹೋಗ್ಬಿಡ್ತೀವಿ ಅಂತ ಹೇಳಿ ಗೊತ್ತು ಗುರಿ ಇಲ್ಲದೆ ಘೋಷಣೆ ಮಾಡಿಬಿಟ್ರು. ಕುಮಾರಣ್ಣವರು ಮುಖ್ಯಮಂತ್ರಿಗಳಾದ್ರು. ಕುಮಾರಣ್ಣವರು ಮುಖ್ಯಮಂತ್ರಿಗಳಾದ್ಮೇಲೆ ಕುಮಾರಣ್ಣವರು ಕೂಡ ಆ ಸರ್ಕಾರದಲ್ಲಿ ಸಾಲ ಮಾಡಿದ್ರು. ಎಷ್ಟು ಮಾಡಿದ್ರು? ಕುಮಾರಣ್ಣ ಕುಮಾರಣ್ಣವರು ಹದಿನಾಲ್ಕು ತಿಂಗಳಿದ್ರು. ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿಗಳಾಗಿ ಅವರು ನಲವತ್ತು ಸಾವಿರ ಕೋಟಿ ಸಾಲ ಮಾಡಿದ್ರು. ನಲವತ್ತು ಸಾವಿರ ಕೋಟಿ ಸಾಲ ಮಾಡಿ ಇಪ್ಪತ್ತೈದು ಸಾವಿರ ಕೋಟಿ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರು. ಇವತ್ತು ನಮ್ಮ ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ, ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ, ನಮ್ಮ ತಾಲೂಕಿನಲ್ಲಿ ಕೂಡ ಅನೇಕ ರೈತರಿಗೆ ಇವತ್ತು ದುಡ್ಡು ಬಂತು. ಆದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಒಪ್ಕೊಂಡ್ರು. ಈ ರೀತಿ ದಿಟ್ಟವಾದಂತ ಒಂದು ಹೆಜ್ಜೆಯನ್ನ ಇಟ್ಟಿರ್ತಕ್ಕಂಥದ್ದು, ದಿಟ್ಟವಾದ ಧೈರ್ಯವಾಗಿ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ಇವತ್ತು ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಿಗಾದ್ರೂ ಇದ್ರೆ ಅದು ಕರ್ನಾಟಕ ರಾಜ್ಯದ ನಮ್ಮ ಹೆಮ್ಮೆಯ ಪುತ್ರ ಕೇಂದ್ರ ಮಂತ್ರಿಗಳು ಕುಮಾರಣ್ಣವರು. ಆದ್ರೆ ಅಂತರ ಆದ್ರೆ ಕುಮಾರಣ್ಣವರು ಅನೇಕ ಬಾರಿ ಹೇಳ್ತಾ ಇದ್ರು, ಈ ಸರ್ಕಾರಕ್ಕೂ ಕೂಡ ಸಲಹೆ ಕೊಟ್ರು, ನೀವು ರೈತರ ನೆರವಿಗೆ ಬರಬೇಕಾಗಿರ್ತಕ್ಕಂಥ ನೀವು ಅನೇಕ ಕಾರ್ಯಕ್ರಮಗಳಿದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಂಪತ್ತಿದೆ, ಆದ್ರೆ ನೀವು ಮಾಡಿ ಎನ್ನುವಂತ ಸಲಹೆಗಳು ಕೊಟ್ಟರು ಕೂಡ ಗೊತ್ತು ಗುರಿ ಇಲ್ಲದೆ ಇಂಥ ಯೋಜನೆಗಳಿಂದ ಇವತ್ತು ಕರ್ನಾಟಕ ರಾಜ್ಯವನ್ನ ಹಾಳು ಮಾಡ್ತಾ ಇದ್ದಾರೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಹೀಗೆ ಸಾಲ ಸಾಲ ಮಾಡಿ ಮಾಡಿ ಸರ್ಕಾರ ನಡೆಸಿದ್ರೆ ಕರ್ನಾಟಕ ರಾಜ್ಯವನ್ನ ಅಡಮಾನ ಇಡುವಂತ ಪರಿಸ್ಥಿತಿ ದೂರ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತೇನೆ. ನೀವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ಕರ್ನಾಟಕ ರಾಜ್ಯ ಉಳಿಬೇಕು, ನಾವೆಲ್ಲರೂ ಉಳಿಬೇಕು, ನಮ್ಮ ರೈತರು ನಮ್ಮ ಮಕ್ಕಳು ಉಳಿಬೇಕು ಅಂತ ಹೇಳಿದ್ರೆ ಇವತ್ತು ಎಚ್ಚೆತ್ಕೊಳ್ಬೇಕು. ನಮ್ಮ ಮುರಳಿ ಅವರು ಹೇಳಿದಾಗೆ ಈ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅನ್ನ ಕಿತ್ತೊಗೆಯುವಂತ ಕೆಲಸ ಇವತ್ತು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ.
ಕುಮಾರಣ್ಣವರು ಒಳ್ಳೆ ಕಾರ್ಯಕ್ರಮಗಳು ಕೊಟ್ಟಿದ್ರು. ಇವತ್ತು ವಸತಿ ಯೋಜನೆ, ನೀವು ನಾನು ಹೇಳ್ತಾ ಇದ್ದೆ, ಹಿಂದೆ ಕೂಡ ಹೇಳಿದ್ದೇನೆ ನಿಮಗೆ, ವಸತಿ ಯೋಜನೆ ಇದರಲ್ಲಿ ಕೊಡಗುನಲ್ಲಿ ಫ್ಲಡ್ ಬಂದ್ಬಿಡ್ತು. ಫ್ಲಡ್ ಬಂದಂತ ಸಂದರ್ಭದಲ್ಲಿ ಒಂದು ಸಾವಿರ ಮನೆಗಳನ್ನ ಕೊಟ್ಟಿದ್ದಾರೆ. ಇವತ್ತು ನೀವು ಹೋಗಿ ನೋಡಿ, ಆ ಕಾಲೋನಿಯಲ್ಲಿ ಕುಮಾರಣ್ಣ ಅವರು ಕೊಟ್ಟಿರ್ತಕ್ಕಂಥ ಹತ್ತು ಲಕ್ಷ ರೂಪಾಯಿ ಮನೆಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಆ ಮನೆಗಳನ್ನ ನೀವು ನೋಡಿದ್ರೆ ನಾವೆಲ್ಲ ಒಂದು ಜಯನಗರಕ್ಕೋ ಇಂದಿರಾನಗರಕ್ಕೋ ಸದಾಶಿವನಗರಕ್ಕೋ ಬಂದಿದ್ದೀವೇನೋ ಅಂತ ಅನ್ಸುತ್ತೆ. ಆ ಅಂತ ಒಂದು ಫೀಲಿಂಗ್ ಬರುತ್ತೆ ನಮ್ಗೆ. ಅಂತ ಒಳ್ಳೆ ಸುಸಜ್ಜಿತವಾದಂತ ಮನೆಗಳನ್ನ ಕೊಟ್ಟಿದ್ದಾರೆ. ನಮ್ಮಲ್ಲಿ ಕುಮಾರಣ್ಣವರು ನಮ್ಮ ಸಂಪತ್ಭರಿತವಾದಂತ ರಾಜ್ಯ. ಆದ್ರೆ ನಾನು ಪ್ರತಿಯೊಬ್ಬರಿಗೂ ಕೂಡ, ಬಡವರಿಗೂ ಕೂಡ ಇವತ್ತು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಕೊಟ್ಟು ಅಂತ ಒಂದು ಮನೆಗಳನ್ನ ಕಟ್ಕೊಡ್ತೇನೆ. ಇವತ್ತು ನಿಮ್ಗೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಒಂದು ಮೂವತ್ತು ಕೊಡ್ತಾ ಇದ್ದಾರೆ, ಏನಕ್ಕೂ ಆಗೋದಿಲ್ಲ. ಆದ್ರೆ ಕುಮಾರಣ್ಣ ಅವರು ನನಗೆ ಅಧಿಕಾರ ಕೊಡಿ, ಆದ್ರೆ ನೀವು ಹನ್ನೆರಡು ತಿಂಗಳು ಹದಿನಾಲ್ಕು ತಿಂಗಳು ಕೊಟ್ರೆ ಆಗೋದಿಲ್ಲ, ನನಗೆ ಐದು ವರ್ಷ ಆಡಳಿತವನ್ನ ಕೊಡಿ, ನಾನು ನಿಮಗೆ ಒಳ್ಳೆ ಸುಸಜ್ಜಿತವಾದಂತ ಮನೆಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಮತ್ತೆ ನಿಮಗೆ ಆಸ್ಪತ್ರೆಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಸ್ಪತ್ರೆಗಳನ್ನ ಕೊಡ್ತೀನಿ, ಹೋಬಳಿ ಮಟ್ಟದಲ್ಲಿ ಆಸ್ಪತ್ರೆಗಳನ್ನ ಕೊಡ್ತೇನೆ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಆಗ್ಲಿಲ್ಲ. ಆದ್ರೆ ನಿಮ್ಗೆ ಎಲ್ಲ ಇಂಡಸ್ಟ್ರೀಸ್ ಕೊಡ್ತೀನಿ ಅಂತ ಹೇಳಿದ್ರು, ಆಗ್ಲಿಲ್ಲ. ನೀರಾವರಿ ಯೋಜನೆಗಳನ್ನ ಕೊಡ್ತೀನಿ ಅಂತ ಹೇಳಿದ್ರು, ಆಗ್ಲಿಲ್ಲ. ನಿಮ್ಗೆ ಶಾಲಾ ಕಾಲೇಜುಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕ್ ಮಟ್ಟದಲ್ಲಿ ಮತ್ತು ಹೋಬಳಿ ಮಟ್ಟದಲ್ಲಿ ಒಳ್ಳೆ ಕಾಲೇಜುಗಳನ್ನ, ಶಾಲಾ ಕಾಲೇಜುಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಕುಮಾರಣ್ಣ ಅವರಿಗೆ ಕಡಿಮೆ ಅವಧಿಯಲ್ಲಿದ್ರು ಕೂಡ ಇಪ್ಪತ್ತು ತಿಂಗಳು ಒಂದ್ಸಾರಿ ಮಾಡಿದ್ರು, ಹದಿನಾಲ್ಕು ತಿಂಗಳು ಒಂದ್ಸಾರಿ ಮಾಡಿದ್ರು. ಆದ್ರೆ ಎರಡೂ ಅವಧಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರೈತರು ನೆನೆಸಿಕೊಳ್ಳುವಂತ ಒಂದು ಕಾರ್ಯಕ್ರಮಗಳನ್ನ ಕೊಟ್ಟಿರ್ತಕ್ಕಂಥದ್ದು ನಾವು ಇವತ್ತು ಮರಿ ಸ್ಮರಿಸಬೇಕು. ಆದ್ರೆ ಇವತ್ತು ಕುಮಾರಣ್ಣ ಅವರ ಕಾಲದಲ್ಲಿ K P S C Karnataka public ಶಾಲೆಗಳು ಅವರ ಕಾಲದಲ್ಲಿ ಇವತ್ತು ಸುಮಾರು ಸಾವಿರಾರು ಕಾಲೇಜುಗಳನ್ನ ಈ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು. ನಿಮ್ಗೆ ಪೂರ್ಣ ಅಧಿಕಾರ ಕೊಟ್ಟರು ಕೂಡ ನಿಮ್ಗೆ ಯೋಗ್ಯತೆ ಇಲ್ಲ, ನಿಮ್ಗೆ ಮಾಡಕ್ಕಾಗ್ಲಿಲ್ಲ. ಕಡಿಮೆ ಅವಧಿಯಲ್ಲಿ ಕೊಟ್ಟರು ಕೂಡ ಮಾಡಿದ್ದಾರೆ. ಬಹುಶಃ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ರೈತರ ಪರವಾಗಿ ಇರ್ತಕ್ಕಂಥ ಒಂದು ಸರ್ಕಾರ ಬರಬೇಕು, ದಲಿತರ ಪರವಾಗಿ ಇರ್ತಕ್ಕಂಥ ಒಂದು ಸರ್ಕಾರ ಬರಬೇಕು, ಮಹಿಳೆಯರ ಪರವಾಗಿ ಇರ್ತಕ್ಕಂಥ ಒಂದು ಸರ್ಕಾರ ಬರಬೇಕು, ಇವತ್ತು ಮಕ್ಕಳ ಪರವಾಗಿ ಮಕ್ಕಳ ಕಲ್ಯಾಣಕ್ಕಾಗಿ ಒಂದು ಸರ್ಕಾರ ಬರಬೇಕು ಅಂತ ಹೇಳಿದ್ರೆ ಬಹುಶಃ ಇವತ್ತು ಕುಮಾರಣ್ಣ ಅವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಬೇಕು. ಬಹುಶಃ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡಿ ಕುಮಾರಣ್ಣ ಅವರಿಗೆ ಐದು ವರ್ಷಗಳ ಕಾಲ ಇವತ್ತು ನೀವು ಅವರಿಗೆ ಅಧಿಕಾರವನ್ನು ಕೊಟ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎಲ್ಲರೂ ಕೂಡ ನೆಮ್ಮದಿಯ ಒಂದು ಸರ್ಕಾರವನ್ನ ಕೊಡುವಂತ ಕೆಲಸವನ್ನ ಕುಮಾರಣ್ಣ ಅವರು ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಇವತ್ತು ರಾರಾಜಿಸ್ತಾ ಇದೀವಿ, ಆರಾಧಿಸ್ತಾ ಇದೀವಿ. ಇವತ್ತು ತೆಲಂಗಾಣದಲ್ಲಿ ಆರಾಧ್ಯ ದೈವ, ಆರಾಧ್ಯ ದೈವ ಅಂತ ಹೇಳ್ತಾರೆ ತೆಲಂಗಾಣದಲ್ಲಿ ಇವತ್ತು. ಅಂತ ಒಂದು ಹನ್ನೊಂದು ಸಾವಿರದ ಕೋಟಿ, ಹನ್ನೊಂದು ಸಾವಿರ ಕೋಟಿ, ಯಾಕಂದ್ರೆ ಆ ಇಂಡಸ್ಟ್ರಿಯನ್ನ ತಿಂದು ತೇಕಿ ಹೋಗ್ಬೇಕು ಅಂತಿದ್ರು, ಅದನ್ನ ತಿನ್ನೋಕ್ ಬಿಟ್ಟಿಲ್ಲ ಯಾರು, ಕುಮಾರಣ್ಣ ಅವ್ರು ತಿಂದಕ್ ಬಿಟ್ಟಿಲ್ಲ. ಇದನ್ನ ಜೀವಂತವಾಗಿ ಇಡ್ತೇನೆ ಅಂತ ಹೇಳಿ ನರೇಂದ್ರ ಮೋದಿ ಅವರ ಹತ್ರ ಮಾತನಾಡಿ ಹನ್ನೊಂದು ಸಾವಿರದ ನಾನೂರು ಕೋಟಿ ಅಲ್ಲಿ ಕೊಟ್ಟು ಇವತ್ತು ಸ್ಥಾಪನೆ ಮಾಡಿದ್ದಾರೆ. ಹಾಲಿನ ಅಭಿಷೇಕ ಮಾಡ್ತಾ ಇದ್ದಾರೆ ಇವತ್ತು ಕುಮಾರಣ್ಣ ಅವರಿಗೆ ತೆಲಂಗಾಣದಲ್ಲಿ. ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ನೀವು ಎಲ್ಲ ಕಡೆ ಕೂಡ ಮೂರು ನಾಲ್ಕು ಐದು ಹತ್ತು ಕ್ಯಾಂಡಿಡೇಟ್ಗಳಾಕಿ ನಾವು ಗೆಲ್ಸ್ ಕಳಿಸ್ತೀವಿ ಅನ್ನುವಂತ ಮಾತನ್ನ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಹೇಳ್ತಾ ಇದ್ದಾರೆ. ಅಂತ ಒಂದು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ.